ಕೆಲವರು ಕಾಡೊಳಗೆ ರೆವಿನ್ಯೂ ಪಾಕೆಟ್ಸ್ ಒಳಗೆ ಲ್ಯಾಂಡ್ ತಗೋತಾರೆ.
ಗುಂಡ್ಲುಪೇಟೆಯಲ್ಲಿ ರೇಜರ್ ಬ್ಲೇಡ್ ತಂತಿ ಬೇಲಿ ನಿರ್ಮಾಣದ ಕುರಿತು ಜೋಸೆಫ್ ರವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಅವರು ಬಂದ್ಬಿಟ್ಟು ಅವ್ರ ಕಟ್ಟಡಗಳು ಕಟ್ಕೊಂಡು ಶೋಕಿ ಮಾಡಕ್ಕೆ ಬಂದ್ ಬರ್ತಾರೆ.
ಬಂಡೀಪುರ ಕುಂದುಕೆರೆ ವಲಯದ ಜಮೀನೊಂದರಲ್ಲಿ ಕಾಡು ಪ್ರಾಣಿಗಳ ಹಾವಳಿಯನ್ನ ತಡೆಗಟ್ಟಲು ರೇಜರ್ ಬ್ಲೇಡ್ನಿಂದ ತಂತಿ ಬೇಲಿ ನಿರ್ಮಿಸಿಕೊಂಡಿರುವ ಘಟನೆ ಬೆಳಕಿಗೆ ಬಂದಿದ್ದು, ಇದರ ತೆರವಿಗೆ ಪರಿಸರವಾದಿ ಜೋಸೆಫ್ ಪೂವೈರವರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರಿಗೆ ಧೈರ್ಯ ಇಲ್ಲ ಅಂದ್ರೆ ಯಾಕೆ ಅಲ್ಲಿ ಬರಬೇಕು? ಯಾರೋ ಒಬ್ಬ ಬಂದ್ಬಿಟ್ಟು ಅಲ್ಲಿ ಹುಲಿಯಮ್ಮ ದೇವಸ್ಥಾನ ಹತ್ರ ರೇಸರ್ ಬ್ಲೇಡ್ ಫೆನ್ಸ್ ಹಾಕಿದ್ದಾನೆ. ಪ್ರಾಣಿಗಳು ಏನಾರು ಅಲ್ಲಿ ಹೋದ್ರೆ, ಏನಾರು ವೈರ್ ಒಳಗೆ ಸೋಲಾರ್ ಫೆನ್ಸ್ ಒಳಗೆ ಜಂಪ್ ಹೊಡೆದ್ರೆ ಒಳಗಡೆ ಹೋಗಕ್ಕೆ ಅವ್ರ ಪ್ರಾಪರ್ಟಿ ಒಳಗೆ ಡೆಫಿನೆಟ್ ಆಗಿ ಗಾಯ ಆಗತ್ತೆ, ಅಪಾಯ ಆಗತ್ತೆ.
ಇನ್ನು ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ವ್ಯಾಪ್ತಿಯಲ್ಲಿ ರೆಸಾರ್ಟ್ಗಳ ಹಾವಳಿಯಿಂದ ಕಂಗೆಟ್ಟಿದ್ದ ವನ್ಯ ಪ್ರಾಣಿಗಳಿಗೀಗ ರೇಜರ್ ಬ್ಲೇಡ್ solar fencing ಸಂಕಷ್ಟ ಎದುರಿಸುವಂತಾಗಿದೆ.
ಇದು wild life protection act against. ಇದು ಏನ್ ಮಾಡ್ತಿದ್ದಾರೆ ನಮ್ಮ ಫಾರೆಸ್ಟ್ ಆಫೀಸರ್ಗಳಲ್ಲಿ?
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮಂಗಲ ಗ್ರಾಮದ ಬಳಿ ವನ್ಯಜೀವಿಗಳ ಪ್ರಾಣಕ್ಕೆ ಕುತ್ತು ತರುವಂತಹ ಅಪಾಯಕಾರಿ ಬೇಲಿ ಅಳವಡಿಸಲಾಗಿದೆ.
ಪ್ರಭಾಕರ್ ಏನ್ ಮಾಡ್ತಿದ್ದಾರೆ? ಫೀಲ್ಡ್ ಡೈರೆಕ್ಟರ್ ಇಷ್ಟು ಗೊತ್ತಾಗಲ್ವಾ? ಇವ್ರು ಬೇರೆ ಕಟ್ಟಡಗಳು ಕಟ್ಕೊಂಡು ಟೂರಿಸಂ ಡೆವಲಪ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಇವ್ರಿಗೆ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇಟ್ಟಿರೋದಲ್ಲಿ.
ಅಕಸ್ಮಾತ್ ವನ್ಯ ಪ್ರಾಣಿಗಳಿಗೇನಾದ್ರೂ ಆದ್ರೆ ಬೇಲಿ ಪ್ರವೇಶಿಸುವ ಪ್ರಯತ್ನ ಮಾಡಿದ್ರೆ ದೇಹವನ್ನೇ ಕತ್ತರಿಸುವಂತಹ ಬ್ಲೇಡ್ಗಳನ್ನು ಅಳವಡಿಸಿರುವುದು ಕಂಡುಬಂದಿದೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇದನ್ನ ಕೂಡಲೇ ಸರ್ಕಾರ, ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರಿಗೆ ನಾವು ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ಇದು ಇಂಥದ್ದೆಲ್ಲ ಮಾಡಕ್ಕೂ ಬಿಡಬೇಡಿ, ಅವಕಾಶ ಕೊಡಬೇಡಿ. ನಮ್ಮ ಫಾರೆಸ್ಟ್ ಮಿನಿಸ್ಟರ್ಗಂತೂ ನಾವು ಹೇಳಿ ಹೇಳಿ ಈ ತರಗಳು ಆಗ್ತಾ ಇದೆ ಅಂದ್ರೆ ಅವ್ರು ಪಾಪ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರು ಅವ್ರಿಗೆ ಕೇರ್ ಮಾಡ್ತಿಲ್ಲ ಅಂದ್ಬಿಟ್ಟು ನಮ್ಗೆ ಅರ್ಥ ಆಗ್ತಿದೆ ಈಗ. ಯಾಕಂದ್ರೆ ಅವ್ರಿಗೆ ಏನೇ ಹೇಳಿದ್ರು ಮಾಡ್ತೀನಿ ಅಂತ ಏನು ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇವರೆಲ್ಲ ಅಲ್ಲಿ ಬರ್ಬೇಕಾಗಿಲ್ಲ. ಬಂದ್ಬಿಟ್ಟು ಇವ್ರು ಶೋಕಿ ಮಾಡಕ್ಕೆ ಫೆನ್ಸ್ ಮಾಡ್ಕೊಂಡು ಅವ್ರ ಪ್ರಾಪರ್ಟಿ ಉಳ್ಸ್ಕೊಳಕ್ಕೆ, ಈಗ ನೋಡಿದ್ರೆ ಹೊಸದಾಗೆ ಇವ್ರ ಪ್ರಾಪರ್ಟಿ ಉಳ್ಸೋಕೊಳಕ್ಕೆ ಇವರು ರೇಸರ್ ಬ್ಲೇಡ್ಗಳು ಹಾಕಿದ್ದಾರೆ. ಇದನ್ನ ಯಾರ ಮಾಡ್ತಾರೆ? ಇದೆಲ್ಲ ಬಂದ್ಬಿಟ್ಟು ಎಲ್ಲ ಹಾಕೋದಂದ್ರೆ ಹೈ ಸೆಕ್ಯೂರಿಟಿ ಏರಿಯಾ, ಎಲ್ಲಿ ಬಾರ್ಡರ್ ಹಾಕ್ತಾರೆ, ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಆಗ್ತಾ ಇರತ್ತಲ್ಲ ಇಂಟ್ರೂಷನ್, ಅಂತ ಜಾಗಗಳಿಗೆ ಹಾಕ್ತಾರೆ. ಸುತ್ತು ಒಂಥರ ವೈರ್ ಮೆಶ್ ತರ ಮಾಡಿ. ಇವರೆಲ್ಲ ಯೋಗ್ಯತೆ ಇದೆಯಾ ಅವ್ರಿಗೆ? ಇವರೆಲ್ಲ ಮನುಷ್ಯರ?